ಒಂದ್ಸಲ ಪಾರ್ವತಿ ಶಿವನನ್ನ ಕೇಳ್ತಾಳೆ, ಅರ್ಜುನನ ಬೆನ್ನ ನೋಡ್ಬೇಕು. ಶಿವ ಕಿರಾತಾರ್ಜುನಯ ಅಂತ ಕೇಳಿದಿರಲ್ಲ, ಹಾಗೆ ಕಿರಾತಕನ ವೇಷವನ್ನ ಮಾಡಿಕೊಂಡು ಒಂದ್ ಬೇಟೆ ಹೋಗ್ತಾ ಇರತ್ತೆ. ಅವಾಗ ಇಬ್ರು ಬಾಣ ಬಿಡ್ತಾರೆ. ಬೇಟೆಗಾರನಿಗೆ ಬೇಟೆಗಿಂತಲೂ ಬೇಟೆಯ ಗುರಿ ಮುಖ್ಯವಾಗಿರುತ್ತೆ. ಅದರಿಂದ ಇಬ್ರು ವಾದ ಮಾಡ್ತಾರೆ. ಮುಷ್ಟಿ ವಿದ್ಯೆಯನ್ನ ಮಾಡಕ್ ಶುರು ಮಾಡ್ತಾರೆ ಯುದ್ಧವನ್ನ. ಅವನಿಗೆ ಬಹಳ ನೋವಾಗುತ್ತೆ. ಋಷ್ಯಶೃಂಗ ಪರ್ವತ ಅಂತ ಇದ್ರ ಹೆಸರು. ಇದ್ರದ್ದು ನೀವು ಅಲ್ಲಿ ದೇವಸ್ಥಾನವನ್ನು ನೋಡ್ಕೊಂಡು ಬಂದಿದ್ದೀರಿ. ಅಲ್ಲಿ ನಿಮಗೆ ಅರ್ಜುನ ಬಾಣ ಬಿಡ್ತಾ ಇರುವಂತದ್ದು ಒಂದು ಗೊಂಬೆ ಸ್ಟ್ಯಾಚು ಕಾಣುತ್ತೆ. ಅದ್ರ ಉದ್ದೇಶ ಅದ್ ಹೆಂಗೆ ಅಂತ ಅಂದ್ರೆ, ಒಂದ್ಸಲ ಪಾರ್ವತಿ ಶಿವನನ್ನ ಕೇಳ್ತಾಳೆ, ಏನಂತ ಅಂತಂದ್ರೆ ಅರ್ಜುನನ ಬೆನ್ನ ನೋಡ್ಬೇಕು ಅಂತ ಅವಳು ಕೇಳ್ತಾಳೆ. ಕೇಳ್ದಂತ ಸಂದರ್ಭದಲ್ಲಿ ಅಂತ ಸನ್ನಿವೇಶ ಒದಗಿ ಬಂದಿರಲ್ಲ. ಅವಾಗ ಏನ್ ಮಾಡ್ತದೆ ಶಿವ ಕಿರಾತಾರ್ಜುನಯ ಅಂತ ಕೇಳಿದಿರಲ್ಲ, ಹಾಗೆ ಕಿರಾತಕನ ವೇಷವನ್ನ ಮಾಡಿಕೊಂಡು, ಅಂದ್ರೆ ಬೇಡರ ವೇಷವನ್ನ ಹಾಕೊಂಡು ಇಲ್ಲಿಗೆ ಬಂದು, ಇಲ್ಲಿ ಅರ್ಜುನ ಮತ್ತು ಶಿವ ಒಂದ್ ಬೇಟೆ ಹೋಗ್ತಾ ಇರತ್ತೆ. ಅವಾಗ ಇಬ್ರು ಬಾಣ ಬಿಡ್ತಾರೆ. ಬಾಣ ಬಿಟ್ಟಂತ ಸಂದರ್ಭದಲ್ಲಿ ಅದು ಬೇಟೆ ಸಾಯುತ್ತೆ. ಆ ಸಂದರ್ಭದಲ್ಲಿ ಶಿವ ಅಂತಾನೆ, ನನ್ನ ಬಾಣದಿಂದ ಅದು ಬೇಟೆ ಸತ್ತಿದೆ ಅಂತಾನೆ. ಹಾಗೆ ಅರ್ಜುನ ಅಂತಾನೆ, ಇಲ್ಲ ನನ್ನ ಬಾಣದಿಂದಲೇ ಅದು ಸತ್ತಿದೆ ಅಂತ ಅವನಂತಾನೆ. ಕಾರಣ ಏನು ಅಂತ ಅಂದ್ರೆ, ಬೇಟೆಗಾರನಿಗೆ ಬೇಟೆಗಿಂತಲೂ ಬೇಟೆಯ ಗುರಿ ಮುಖ್ಯವಾಗಿರುತ್ತೆ. ಅದರಿಂದ ಇಬ್ರು ವಾದ ಮಾಡ್ತಾರೆ. ಕೊನೆಗೆ ಕೈ ಕೈ ಮಿಲಾಯಿಸುವಂತ ಸಂದರ್ಭ ಬರುತ್ತೆ. ಅವಾಗ ಅರ್ಜುನ ಮತ್ತು ಕಿರಾತ ವೇಷದಲ್ಲಿರುವಂತ ಶಿವ ಅವರು ಮುಷ್ಟಿ ವಿದ್ಯೆಯನ್ನ ಮಾಡಕ್ ಶುರು ಮಾಡ್ತಾರೆ ಯುದ್ಧವನ್ನ. ಆಗ ಸ್ವಲ್ಪ ಹೊತ್ತು ಮಾಡಿದ್ಮೇಲೆ ಶಿವ ಏನ್ ಮಾಡ್ತಾನೆ ಅಂದ್ರೆ, ಅರ್ಜುನನನ್ನ ಶಿವ ಕೆಳಗ್ ಬಿದ್ದು ಅವನನ್ನ ಹಿಂಗ್ ತಪ್ಕೊಂಡು ಕೆಳಗ್ ಬೀಳ್ತಾನೆ. ಬಿದ್ದಂತ ಸಂದರ್ಭದಲ್ಲಿ ಪಾರ್ವತಿ ನೋಡು, ಈಗ ಅರ್ಜುನನ್ ಬೆನ್ ಕಾಣ್ತಾ ಇದೆ ಅಂತ. ಅಂದ್ರೆ ಶಿವ ಕೆಳಗ್ ಬೀಳ್ತಾನೆ, ಅದ್ರ ಮೇಲೆ ಹೊಟ್ಟೆ ಮೇಲೆ ಅರ್ಜುನನನ್ನ ಹಾಕೊಂಡು ಬಿದ್ದಾಗ ಅವನ್ ಬೆನ್ನು ಕಾಣುತ್ತೆ. ಅವಾಗ ನೋಡ್ದೆ ನೋಡ್ದೆ ಅಂತ ಅಂತಾಳವಳು. ಅದಾದ್ಮೇಲೆ ಈಚೆ ಬರ್ತಾನೆ. ಅವನಿಗೆ ಬಹಳ ನೋವಾಗುತ್ತೆ. ಏನು, ನಾನು ಸೋತೆ ಅಂತ ಅರ್ಜುನಿಗೆ ಬಹಳ ನೋವಾಗುತ್ತೆ. ಅಲ್ಲೇ ಇದ್ದಂಥ ಶಿವನನ್ನ ಪೂಜೆ ಮಾಡಕ್ ಶುರು ಮಾಡ್ತಾನೆ. ಪೂಜೆ ಮಾಡಕ್ ಶುರು ಮಾಡಿದಂಥ ಸಂದರ್ಭದಲ್ಲಿ ಅವನು ಲಿಂಗದ ಮೇಲೆ ಬಿಲ್ಪತ್ರೆ ಹೂವು ಹಾಕಿರೆ ಅದು ಹೋಗಿ ಆ ಬೇಡರನ ಮೇಲೆ ಪಾದದ ಮೇಲೆ ಬೀಳ್ತಾ ಇರುತ್ತೆ.
ಅವಾಗ ಇವನಿಗೆ ಆಶ್ಚರ್ಯ, ನಾನು ಇಲ್ಲ ಆಗ್ತಾ ಇದ್ದೀನಿ ಅಲ್ಲಿಗೆ ಅಂತ. ಅವಾಗ ಶಿವ ಪ್ರತ್ಯಕ್ಷನಾಗಿ, ನಾನೇ ಶಿವ, ಪಾರ್ವತಿ ನಿನ್ ಬೆನ್ನು ನೋಡ್ಬೇಕು ಅಂತ ಆಸೆ ಪಟ್ಟರು, ಅದಕ್ಕೋಸ್ಕರ ನಾನು ಈ ವೇಷವನ್ನು ಹಾಕ್ಬೇಕಾಯ್ತು ಅಂತ ಅಂದಾಗ ಅವಾಗ ಶಿವ ಪಾರ್ವತಿ ಅರ್ಜುನನಿಗೆ ಆಶೀರ್ವಾದ ಮಾಡ್ತಾರೆ. ಅದಾದ್ಮೇಲೆ ಎಲ್ಲರಿಗೂ ಬಾಯಾರಿಕೆ ಆಗಿರುತ್ತೆ. ಅವಾಗ ಅರ್ಜುನ ನೀರ್ ಬೇಕಲ್ಲಪ್ಪ ನಮ್ಗೆ ಅಂತ ಶಿವ ಕೇಳ್ತಾನೆ. ಅವಾಗ ಅರ್ಜುನ ಒಂದು ಬಾಣವನ್ನು ತಗೊಂಡು ಬಂಡೆ ಏನ್ ಸೀಳಿದೆಯಲ್ಲ ಅಲ್ಲಿ ಬಿಡ್ತಾನೆ.
ಹೌದೌದು,
ಬಿಟ್ಟಂತ ಸಂದರ್ಭದಲ್ಲಿ ಅಲ್ಲಿಂದ ನೀರು ಮೇಲ್ ಬರುತ್ತೆ, ಇಬ್ರು ಧನುವನ್ನ ಆರಿಸ್ಕೊಡ್ತಾರೆ. ಇದು ಒಂದು ಕತೆ, ಇದು ಪೌರಾಣಿಕ ಹಿನ್ನುಳಿಯುವಂತ ಕತೆ. ಅದರ ಜೊತೆಗೆ ಶಿವನ್ ಮೇಲೆ, ಶಿವನ್ ತಲೆ ಮೇಲೆ ಯಾರಿರ್ತಾಳೆ?
ಗಂಗೆ.
ಗಂಗೆ. ಅದೇ ರೀತಿಯಾಗಿ ನೀವು ಶಿವಲಿಂಗ ನೋಡಿರಿ, ಅದನ್ನ ಇದನ್ನ ನೋಡಿರಿ, ಅದ್ರ ಮೇಲೆ ಆ ದೊಣೆ ಒಳಗೆ, ಆ ಗುಹೆ ಒಳಗೆ ನೀರು ಯಾವಾಗ್ಲೂ ಬೇಸಿಗೆ ಯಾವಾಗ್ಲೂ ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಬರ್
ಅದು ಶಿವನ್ ತಲೆ ಮೇಲೆ ಗಂಗೆ ಇರ್ತಾಳೆ ಅಂತ ಒಂದು ಇದು ಪೌರಾಣಿಕವಾದಂಥ ಕತೆ. ಅದರ ಜೊತೆಗೆ ಋಷ್ಯಶೃಂಗ ಪರ್ವತ ಅಂತ ಅಂದ್ರೆ ಹಿಂದೆ ಋಷ್ಯಶೃಂಗರು ಈ ಭಾಗದಲ್ಲಿ ಪ್ರವಾಸ ಮಾಡ್ಕೊಂಡು ಹೋಗೋ ಸಂದರ್ಭದಲ್ಲಿ ಅಲ್ಲಿ ಬಂದು ಆ ಏನು ಶಿವಲಿಂಗ ಇದೆ, ಆ ನೀರಿದೆ, ಅಲ್ಲಿ ತಪಸ್ಸನ್ನ ಮಾಡ್ತಾರೆ. ಅವರು ಋಷ್ಯಶೃಂಗರು ಬೇಯಿಸಿದ ಆಹಾರವನ್ನ ತಿಂತಾ ಇರಲ್ಲ, ಆ ಗಿಡದಲ್ಲಿ ಬಿಟ್ಟಂತ ಹಣ್ಣು ಹಂಪ್ಲು ಅದು ಇದು ತಿಂತಾ ಇರ್ತಾರೆ. ಅವಾಗ ಒಂದು ಎಲ್ಲ ಗಿಡದಲ್ಲೂ ಹಣ್ಣು ಮುಗ್ದೋಗುತ್ತೆ, ಸೀಸನ್ ಎಲ್ಲ ಮುಗ್ದೋಗುತ್ತೆ. ಈ ಅಕ್ಕಪಕ್ಕದ ಅಕ್ಕಪಕ್ಕದ ಗ್ರಾಮಸ್ಥರು ಏನ್ ಮಾಡ್ತಾರೆ, ಏನ್ ಮಾಡ್ಬೇಕು ಇವ್ರಿಗೆ ಹಣ್ಣು ತರೋದಕ್ಕೆ? ಅವಾಗ ಏನು ಪೇಟೆ ಇರ್ಲಿಲ್ಲ ಅಥವಾ ಎಲ್ಲೂ ಸಿಕ್ತಿರ್ಲಿಲ್ಲ, ಕಾಡಲ್ಲಿ ಸಿಕ್ಕಿರ ಸಿಕ್ಕಿದಂತ ಹಣ್ಣು ಅಂತ. ಆಗೇನ್ ಮಾಡಿರು ಇವರು, ಬೆಂದ ಆಹಾರವಾದಂಥ ಬೋಂಡ, ಚಕ್ಲಿ, ಕೋಡುಬಳೆಯನ್ನೆಲ್ಲ ಮರಕ್ಕೆ ಕಟ್ಟಿಬಿಟ್ಟು ಅವನ್ನ ಇವು ಮರದಲ್ಲೇ ಬಿಟ್ಟಿರೋಂಥ ಹಣ್ಣು ಅಂತ ತಂದು ಋಷ್ಯಶೃಂಗರಿಗೆ ಕೊಡ್ತಾರೆ. ಕೊಟ್ಟಾಗ ಅವ್ರು ತಿಂತಾರೆ. ತಿಂದಾಗ ಇದು ಹಣ್ಣಲ್ಲ, ಇದು ಬೇಯಿಸಿದ ಆಹಾರ ಅಂತ ಗೊತ್ತಾಗುತ್ತೆ. ಅವಾಗ ಒಂದು ಶಾಪವನ್ನ ಕೊಡ್ತಾರೆ. ಈ ಬಯಲೆಲ್ಲ ನಾಡ್ ನಾಡ್ ಕೆಟ್ಟರು ಸೀಗೆ ನಾಡು ಕೆಡಬಾರ್ದು. ಇದು ಸೀಗೆ ನಾಡು ಅಂತ, ಇದು ಒಂದು ಒಂದು ಊರಲ್ಲ, ಅದು ಇದೊಂದು ನಾಡು ಅಂತ.
ಹೌದೌದು.
ಸೀಗೆ ನಾಡ್ ನಾಡ್ ಕೆಟ್ಟರು ಸೀಗೆ ನಾಡ್ ಕೆಡಬಾರ್ದು. ಹೊಲದಲ್ಲಿ ಬೈಲಲ್ಲಿ ಹಸಿರು ಇರ್ಬೇಕು, ಮನೇಲಿ ಬಡತನ ಇರಬೇಕು ಅಂತ ಶಾಪ ಕೊಡ್ತಾರೆ. ಶಾಪ ಕೊಟ್ಟು ಇಲ್ಲಿಂದ ಮುಂದಕ್ಕೆ ಹೋಗ್ತಾರೆ. ಅದು ಋಷ್ಯಶೃಂಗ ಪರ್ವತ. ಇವ್ರು ಇದ್ದಿದ್ದು ಇದ್ದಿದ್ದಕ್ಕೋಸ್ಕರ ಇದು ಋಷ್ಯಶೃಂಗ ಪರ್ವತ ಅಂತ. ಕೊನೆಗೆ ಅದು ಸೀಗೆ ಗುಡ್ಡ, ಸೀಗೆ ಗುಡ್ಡ, ಸೀಗೆ ಬೆಟ್ಟ ಅಂತ ಅದು ಪ್ರಚಲಿತ ಆಗುತ್ತೆ. ಇದು ಸ್ಥಳ ಮಹಾತ್ಮೆ ಇಲ್ಲಿ. ಮನುಷ್ಯ ಈ ಹುಣ್ಣಿಮೆ ಟೈಮಲ್ಲಿ, ಅಮಾವಾಸ್ಯೆ ಟೈಮಲ್ಲಿ ಅವನ ವ್ಯತ್ಯಾಸಗಳು, ಮನಸ್ಸು ವ್ಯತ್ಯಾಸ ಆಗೋದ್ರಿಂದ ಒಂದು ಒಳ್ಳೆ ಸ್ಥಳದಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಮೇಲೆ ಖರ್ಚಾಗಿದೆ. ಅದ್ರ ಜೊತೆಗೆ ನಮ್ಗೆ ಆರ್ಥಿಕವಾಗಿಯೂ ಸಮಸ್ಯೆ ಇದೆ. ಮಾಡಿರೋದೇನೆ ಕೇಸ್ ಆಗಿದೆ, ಕೇಸ್ ಆಗಿದೆ. ಅದು ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ ಅರಣ್ಯ ಇಲಾಖೆಯವರು ಯಾವುದನ್ನೇ ಡೆವಲಪ್. ಅಮಾವಾಸ್ಯೆ ಅಂದ್ರೆ ಬಹಳ ಭಯ, ಹುಣ್ಣಿಮೆ ಅಂದ್ರೆ ಮನಸ್ಸು ಒಂದ್ ರೀತಿ ಇದೆ.
ಅದಕ್ಕೋಸ್ಕರನೇ ಹುಣ್ಣಿಮೆ ಕಾರ್ಯಕ್ರಮವನ್ನ ಮಾಡ್ತೀವಿ.
ಇದು ಈ ಸೀಗೆನಾಡು ಅಂದರೆ ಎಷ್ಟು ಗ್ರಾಮಗಳು ಸೇರ್ತವೆ?
ಸುಮಾರು ಒಂದು ಐವತ್ತೊಂದ್ರ ಮೇಲೆ.
ಐವತ್ತೊಂದು.
ಹ್ಮ್, ಐವತ್ತೊಂದು ಹಳ್ಳಿ ಮೇಲಿದೆ.
ಹ್ಮ್.
ಬಹಳ ಮಳೆ ಬಂದಿರುವಂತ ಉದಾಹರಣೆಗಳಿದೆ.
ಹ್ಮ್.
ಮೈಸೂರು ಮಹಾರಾಜರು ಸಹ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಈ ಸುತ್ತಮುತ್ತ ಹಳ್ಳಿಯವರು ಮಳೆ ಬರ್ಲಿಲ್ಲ ಅಂದ್ರೆ ಮಳೆ ಮಲ್ಲೇಶ್ವರ್ಗೆ ಹೋಗಿ, ಅದ್ ಹೆಸರೇ ಮಳೆ ಮಲ್ಲೇಶ್ವರ, ಮಲೆ ಅಲ್ಲ, ಮಳೆ ಮಲ್ಲೇಶ್ವರ ಅಂತ ಇದೆ.
ಮಲೆಮಲ್ಲೇಶ್ವರ.
ಜೇನುಕಲ್ ಸಿದ್ದೇಶ್ವರಕ್ಕೂ ಮತ್ತು ಈ ಮಳೆ ಮಲ್ಲೇಶ್ವರಕ್ಕೂ ಏನ್ ಸಂಬಂಧ ಅಂತಂದ್ರೆ.